ಈಗ FSL ಅಂದರೆ ನಿನ್ನೆ ಏನು ಅಸ್ಥಿಪಂಜರದ ಕುರುಹುಗಳು ಸಿಕ್ಕಿದಾವೆ, ಅದನ್ನು FSL ವರದಿಗೆ ಕಳಿಸಲಾಗ್ತದೆ. ಯಾಕೆ ಕಳಿಸಲಾಗ್ತಾ ಇದೆ ಅಂತ ಹೇಳಿದ್ರೆ ಅದು ಗಂಡೋ ಹೆಣ್ಣು ಅನ್ನುವಂಥ ಅನುಮಾನ ಇದೆ. ಯಾಕಂದರೆ ಬಹಳಷ್ಟು ಜನ ಹೇಳ್ತಾ ಇರೋದು ಅದು ಗಂಡಿನ ಅಸ್ಥಿಪಂಜರ ಅಂತ. ಸೊ ಅದಕ್ಕೆ ಯಾವುದೇ ಸಾಕ್ಷ್ಯಗಳು ನಮ್ಮಲ್ಲಿ ಇಲ್ಲ, ಅಥವಾ ಅದನ್ನು ಹೇಳುವುದು ದೃಢೀಕರಿಸುವ ಯಾವುದೇ ಮಾಹಿತಿ ಕೂಡ ನಮ್ಮಲ್ಲಿಲ್ಲ. ಹೇಳುತ್ತಿರುವ ಮಾಹಿತಿ ಅಂದರೆ ಹರಿದಾಡುತ್ತಿರುವ ಮಾಹಿತಿ ಮಾತ್ರ. ಸೊ ಆದ್ದರಿಂದ ಅಂದರೆ ಇದಕ್ಕೆ ಅಧಿಕೃತವಾದ ಯಾವುದೇ ಮಾಹಿತಿಯನ್ನು SIT ಟೀಮ್ನವರು ಮಾಧ್ಯಮಗಳಿಗೆ ಕೊಡ್ತಾ ಇಲ್ಲ. ಅದರಿಂದ ಎಲ್ಲವೂ ಊಹಾಪೋಹಗಳಷ್ಟೇ ನಡೀತಾ ಇದ್ದಾವೆ. ಸೊ ಇಲ್ಲಿ ಅಂದರೆ FSL ವರದಿ ಮಾತ್ರ ಸ್ಪಷ್ಟಪಡಿಸಬೇಕು, ಇದು ಗಂಡಸಿನ ಅಸ್ಥಿಪಂಜರವೋ ಹೆಂಗಸಿನ ಅಸ್ಥಿಪಂಜರವೋ ಅಂತ. ಸೊ ಈ ಹಿನ್ನೆಲೆ ಮತ್ತು ಈಗ ನಿನ್ನೆ ಅಸ್ಥಿಪಂಜರಗಳು ಸಿಕ್ಕಿವೆ ಎಂದು ಹೇಳಲಾದ ಪ್ರದೇಶದಲ್ಲಿ ಹಸಿರು ಪರದೆಯನ್ನು ಹಾಕಲಾಗಿದೆ ಮತ್ತು ಶೀಟ್ಗಳಿಂದ ಮುಚ್ಚಲಾಗಿದೆ ಮತ್ತು ಅಲ್ಲಿ ಕಾವಲುಗಳನ್ನು ನೇಮಿಸಲಾಗಿದೆ. ಅಂದರೆ ಅಲ್ಲಿ ನೀರು ಹೋಗಬಾರ್ದು ಅಥವಾ ಯಾರು ಅದನ್ನು ಇದು ಅಲ್ಲಿ ಬೇರೆ ಯಾವುದು ಜನರು ಕೈ ಹಾಕಬಾರ್ದು ಅಥವಾ ಬೇರೆ ಏನಾದ್ರು ಅದರಲ್ಲಿ ಸಾಕ್ಷ್ಯ ನಾಶ ಮಾಡುವ ಪ್ರಕ್ರಿಯೆಗಳು ನಡಿಬಾರ್ದು ಅನ್ನೋ ದೃಷ್ಟಿಯಿಂದ. ಮತ್ತು ಆರಂಭದಲ್ಲಿ ಸಾಕ್ಷಿದಾರ ಏನು 5 ಗುಂಡಿಗಳನ್ನು ಅಗೆಯುವಾಗ ಅಲ್ಲಿ ಬುರುಡೆಗಳು ಸಿಗಲಿಲ್ಲ ಅಥವಾ ಅಸ್ಥಿಪಂಜರವೂ ಸಿಗಲಿಲ್ಲ. ಆದ್ದರಿಂದ ಆತ ಬುರುಡೆ ಬಿಡ್ತಾ ಇದ್ದಾನೆ ಎಂಬ ವರದಿಗಳೇನು ಬರ್ತಾ ಇದ್ದವು ಅದು ಈಗ ಸುಳ್ಳಾಗಿದೆ. ಅವನು ಬಿಡ್ತಾ ಇರೋದು ಬುರುಡೆ ಅಲ್ಲ, ಅವನ ಹಿಂದೆ ಇದ್ದವರು ಬುರುಡೆ ಬಿಡ್ತಾ ಇದ್ದರು ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಇವತ್ತು SIT ಟೀಮ್ನವರು ಧರ್ಮಸ್ಥಳದ ಕಾಡುದಾರಿಯಲ್ಲಿ ಹಿಟಾಚಿಯೊಂದಿಗೆ ಸಾಕ್ತಾ ಇದ್ದಾರೆ. ಅಂದರೆ ಇವತ್ತು 8, 9, 10, 11, 12 ಮತ್ತು 13ನೇ ಗುಂಡಿಯಲ್ಲಿ ಅಗೆಯುವುದಕ್ಕಾಗಿ ಹಿಟಾಚಿ ಸಾಕ್ತಾ ಇದೆ. ನಾವು ಹಿಟಾಚಿಯನ್ನು ನಿಮಗೆ ತೋರಿಸ್ತಾ ಇದ್ದೇವೆ. ಹಿಟಾಚಿಯ ಮೂಲಕ ಅಗೆಯುವ ಮತ್ತು ಇವತ್ತಿನ ಮಹತ್ವದ ಬೆಳವಣಿಗೆ ಏನಂತಂದರೆ ಈ ಮೂಳೆಗಳನ್ನು ಗುರುತಿಸುವ ಡಿಟೆಕ್ಟರ್ಗಳನ್ನು ತಂದಿದ್ದಾರೆ ಅಂತ ಮಾಹಿತಿ ಕೂಡ ಇದೆ. ಅಂದರೆ ಈ ಮೊದಲ ದಿನದಲ್ಲಿ ಏನು ಬಂದಿತ್ತು, ಅಲ್ಲಿ ಮೂಳೆ ಅಗದಿದ್ರು, ಅಲ್ಲಿ ಮೂಳೆಗಳು ಸಿಕ್ಕಿರಲಿಲ್ಲ. ಸೊ ಆದ್ದರಿಂದ ಅಂದರೆ ಯಾವ ಪ್ರದೇಶದಲ್ಲಿ ಅಗೆಯಲಾಗಿದೋ ಅದರ ಆಸುಪಾಸು ಬೇರೆ ಪ್ರದೇಶ ಕೂಡ ಆಗಿರಬಹುದು ಎಂಬ ಅನುಮಾನ ಕಾಡ್ತಾ ಇರೋದ್ರಿಂದ ಸೊ ಆ ಪ್ರದೇಶ ಮತ್ತೊಮ್ಮೆ ಅಗೆಯುವ ಸಾಧ್ಯತೆ ಕೂಡ ಇದೆ. ಅಂದರೆ ಈ ಮೆಟಲ್ ಡಿಟೆಕ್ಟರ್ ಅಲ್ಲ, ಇದು ಅಸ್ಥಿಪಂಜರಗಳು ಇವೆ ಎನ್ನುವುದನ್ನು ಹುಡುಕುವ ಡಿಟೆಕ್ಟರನ್ನು ತಂದಿದ್ದಾರೆ ಎಂಬ ಮಾಹಿತಿ ಇದೆ. ಬಟ್ ಅದರ ಬಗ್ಗೆ ಯಾವುದೇ SIT ಟೀಮಿನವರು ಈ ಬಗ್ಗೆ ಯಾವುದೇ ಸ್ಪಷ್ಟನೆ ನೀಡಿಲ್ಲ. ಎಲ್ಲವೂ ಅಲ್ಲಿಯ ವಕೀಲರು, ಕೆಲವರು ವಕೀಲರು ಕೊಡುವ ಮಾಹಿತಿ ಅಥವಾ ಆ ಸ್ಥಳದಲ್ಲಿರುವ ಇಂಟರ್ನಲ್ ಕೆಲವು ಮಾಹಿತಿ ಬಂದ ಮಾಹಿತಿಯನ್ನು ಆಧರಿಸಿ ನಾವಿಲ್ಲಿ ನಿಮಗೆ ಮಾಹಿತಿ ಕೊಡ್ತಾ ಇರೋದು. ಓಕೆ, ಇವತ್ತು ನಾಲ್ಕನೇ ದಿನದ ಪ್ರಕ್ರಿಯೆ ಮುಂದುವರಿತಾ ಇದೆ. ಇದರ ಹಂತ ಹಂತದ ಮಾಹಿತಿಯನ್ನು ನಿಮಗೆ ಕೊಡ್ತಾ ಹೋಗ್ತೇವೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.